ಸರ್ ನಮಸ್ಕಾರ.
ನಮಸ್ತೆ.
ಸರ್, ನೀವು ಇಲ್ಲಿ ಕುರಿ ಫಾರ್ಮ್ ಮಾಡ್ಕೊಂಡಿದ್ದೀರಾ, ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ನಮ್ಮ ಕೃಷಿ ಸಂಪತ್ತು ಚಾನಲ್ಗೆ.
ನಮಸ್ತೆ ಸರ್, ನನ್ನ ಹೆಸರು ರವಿ ಅಂತೇಳಿ, ದಬ್ಬೇಘಟ್ಟ, ಕಿಕ್ಕೇರಿ ಹೋಬಳಿ ಗ್ರಾಮ, ಕೆಆರ್ಪೇಟೆ ತಾಲೂಕು. ಸರ್, ನನಗೆ ಕೃಷಿಲಿ ನಾನು ಮೊದಲಾಗಿ ಮೊದಲಿಂದನೂ ನಾವು ನಮ್ಮ ತಾತನ ಕಾಲದಿಂದನೂ ಕೃಷಿಕರೇ ನಾವು. ನಮ್ಮಪ್ಪ, ನಮ್ಮ ತಾ ತಾತ ಎಲ್ಲರೂ. ನಾನು ನಾವು ಬ ಸಪ್ರೇಟಾಗಿ ಬಂದಾಲಿಂದ ನನಗೆ ಕುರಿ ಫಾರ್ಮ್ ಮಾಡಬೇಕು ಅನ್ನೋದೊಂದು ಆಸೆ. ಫಸ್ಟು ನಾನು ಟ್ರಯಲ್ ಹಾಕಿ ತಂದಿದ್ದೆ ಐದು ಕುರಿ.
ಓಕೆ,
ಐದರಿಂದ ಹತ್ತು, ಹತ್ತರಿಂದ ಇಪ್ಪತ್ತು, ಇಪ್ಪತ್ತರಿಂದ ಐವತ್ತು, ಐವತ್ತರಿಂದ ಇವತ್ತು ಹೆಚ್ಚು ಕಡಿಮೆ ಎಂಬತ್ತು ಕುರಿ ಮಾಡಿದ್ದೀನಿ. ಬಟ್ ನನಗೆ ಲಾಸ್ ಏನು ಕಾಣಿಸ್ತಾ ಇಲ್ಲ.
ಯಾವ ತಳಿ ಸಾಕ್ತಾಯಿದ್ದೀರಾ ಸರ್ ನೀವು ಇತ್ತೀಚೆಗೆ?
ನಾನು ಫಸ್ಟು ನಾನು ಇದನ್ನು ಮಾಡಿದೆ, ಬಂಡೂರು ಮಾಡಿದೆ. ಬಟ್ ಬಂಡೂರು ಮಾಡಿದರೆ ಫುಲ್ ಅದನ್ನೇ ಆಗಿರೋದು. ಬಟ್ ನಾನು ಚೇಂಜ್ ಮಾಡಿ ನೋಡೋಣ ಅಂತೇಳಿ ಎಳಗ ಮಾಡಿದೆ.
ಯಾಕೆ ಸರ್ ಬಣ್ಣಗೆ ಯಾಕೆ ಕಂಟಿನ್ಯೂ ಮಾಡಿಲ್ಲ?
ಅದೇನೋ ಸ್ವಲ್ಪ ಚೇಂಜ್ ಮಾಡೋಣ, ಸ್ವಲ್ಪ ಪ್ರಾಫಿಟ್ಟು ಕಡಿಮೆ ಅನ್ನಿಸ್ತು, ಎಳಗದಲ್ಲಿ ಸಿಗ್ಬೋದು ಅಂತೇಳಿ ಪೂರ್ತಿ ಎಳಗನೇ ಮಾಡೋಣ ಅಂತ ಹೋದೆ ನಾನು.
ಹ್ಞೂ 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 ಹ್ಞೂ
ಎಳಗ ಬರೀ ಟಗರುಗಳು ತಂದೆ. ಬಟ್ ಎಳಗ ಟಗರಲ್ಲಿ ಲಾಸ್ ಏನು ಕಾಣಿಸ್ತಿಲ್ಲ. ಬಟ್ ತೀರಾ ಜಾಸ್ತಿ ಇದು ಸಿಗಲಿಲ್ಲ, ಏನೋ ಪ್ರಾಫಿಟ್ ಅನ್ನೋದೇನು ಕಾಣಿಸ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನು ಬೇಡ ಅಂತೇಳಿ ಪುನಃ ನಾನು ಬ್ರೀಡಿಂಗಿಗೆ ಬಂದೆ. ಅಂದರೆ ಹೆಣ್ಣು ಮರಿಗಳು ತಂದು ಬ್ರೀಡಿಂಗ್ ಮಾಡೋಕ್ಕೆ ಅಂತೇಳಿ ಅದನ್ನೇ ತಂದೆ. ಈಗ ಈಗ ನಾವೇ ಮಾಡ್ಕೋತಾ ಇದ್ದೀವಿ.
ನೀವೇ ಬ್ರೀಡಿಂಗ್ ಎಲ್ಲ ಮಾಡಿಸ್ತಾರೆ? ಹ್ಞೂ
ನಾನು ಡಾರ್ಪರ್ ಟಗರುಗಳು ಹಾಕೊಂಡಿದ್ದೀನಿ. ಅದಕ್ಕೆ ಡಾರ್ಪರ್ ಟಗರುಗಳನ್ನ ದುಡ್ಡು ಕೊಟ್ಟು ತೊಗೊಂಬಂದು ಅದನ್ನೇ ಹಾಕೊಂಡಿದ್ದೀನಿ.
ಹಾಂ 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 ಹಾಂ
ಇನ್ನೂ ಅದರ ಮರಿ ಮರಿಗಳು ಬಂದರೆ ಬಟ್ ನಮ್ಮ ಯಾ ಇದರಲ್ಲಿ ಪುನಃ ಬ್ರೀಡಿಂಗಲ್ಲಿ ಇದನ್ನ ಹಾಕೊಂಡಿದ್ದೀನಿ, ಏನೋ ಬಂಡೂರು ಹಾಕೊಂಡಿದ್ದೀನಿ. ಬ ಬಂಡೂರಲ್ಲಿ ಚೆನ್ನಾಗಿ ಬರ್ತಾ ಇದ್ದಾವೆ, ಈಗ ಮರಿಗಳು ಬರ್ತಾ ಇದ್ದಾವೆ.
ಬಂಡೂರು ಹಾಕೊಂಡಿದ್ದಾರೆ ಮತ್ತೆ? ಹಾಂ ಹಾಂ ಹಾಂ
ಬಟ್ ನಾವು ಸೇಲ್ ಯಾವುದು ಕೊಡಲ್ಲ.
ಹಾಂ ಹಾಂ ಹಾಂ
ಹೆಣ್ಣು ಮರಿಗಳನ್ನ ಬಂದವು ನಾವೇ ಇಟ್ಕೋತೀವಿ, ಟಗರು ಮರಿಗಳು ಬಂದವನು ನಾವೇ ಇಟ್ಕೋತೀವಿ.
ಹಾಂ ಹಾಂ ಹಾಂ
ತೀರಾ ಏನಾದ್ರು ದೊಡ್ಡವಾದಂಥ ಕಾಲಕ್ಕೆ ಪೂರ ಪ ಪ ತುಂಬ sale meat purpose sale ಸೇಲಿಗೆ ಬಂದಂಥವ್ಗೆ ಬಕ್ರೀದ್ ಟೈಮಲ್ಲಿ ಸೇಲ್ ಮಾಡ್ತೀವಿ.
ಬಕ್ರೀದ್ ಟೈಮ್ ಮಾತ್ರ ಸೇಲ್ ಮಾಡೋದಾ?
ಬಕ್ ಬಕ್ರೀದ್ ಟೈಮಲ್ಲಿ ಮಾತ್ರ ಮಾಡ್ತೀವಿ.
ಹಾಂ ಹಾಂ
ಬಟ್ ಏನಾಗಂದರೆ ಈಗ ಈಗ ಬರೋ ಮರಿಗಳು ಯಾವನ್ನೂ ನಾವು ಸೇಲ್ ಮಾಡ್ತಾ ಇಲ್ಲ.
ಕಾರಣ ಸರ್ ಏಂತಕ್ಕೆ?
ಅಲ್ಲ, ಸ್ವಲ್ಪ ಇದನ್ನು ಚೇಂಜ್ ಮಾಡ್ಕೊಳ್ಳೋಣ ಅಂತ ಈಗ ಏನು ನಾವು ಈಗ ತಂದಿದ್ದೀವಿ, ಟಗರುಗಳು ತಂದು ತಂದು ಸಾಕ್ತಾ ಇದೀವೋ ಇದೆಲ್ಲ ಕ್ಲೋಸ್ ಮಾಡಿ ಕಂಪ್ಲೀಟ್ ನಮ್ಮವೇ ಪೂರ್ತಿ ಹೆಣ್ಣು ಮರಿಗಳು ಮಾಡಿ ಆಮೇಲೆ ನಮ್ಮ ಒಂದು ಟಾರ್ಗೆಟ್ ಇದೆ, ಟಾರ್ಗೆಟ್ ರೀಚ್ ಆದಮೇಲೆ ಆಮೇಲೆ ಬರೋ ಮರಿಗಳು ಕೊಟ್ಕೊಳ್ಳೋಣ ಅಂತ.
ಹ್ಞೂ ಹ್ಞೂ ಸರ್, ಈಗ ನೀವು ಈಗ ಈ ಕುರಿ ಫಾರ್ಮಿಂಗೇ ಮಾಡ್ಬೇಕಂತ ನಿಮ್ಗೆ ಇಂಟ್ರೆಸ್ಟ್ ಎಂತ ಸರ್? ಈಗ ಬೇರೆ ಎಷ್ಟೋ ಥರ ಫಾರ್ಮಿಂಗ್ ಇದೆ, ಇದರ ಇಂಟ್ರೆಸ್ಟ್ ಎಂತ ಸರ್ ಬಂತು ನಿಮಗೆ?
ಇಲ್ಲ ಇಲ್ಲ ಇಲ್ಲ, ನನ್ನ ಕುರಿ ಫಾರ್ಮೇ ಒಂದು ಕನಸು ನನಗೆ, ಕನಸು.
ಕನಸು ಅಂತೀರಾ?
ನಾನು ಆ್ಯಕ್ಚುಲಿ ನಾನು ಅಗ್ರಿಕಲ್ಚರ್ಗೆ ಬಂದು ಮೂವತ್ತು ವರ್ಷ ಆಯಿತು.
ಹ್ಞೂ
ನಾನು ಎಜುಕೇಷನ್ ಬಿಟ್ಟು ನೈಂಟಿ ನೈಂಟಿ ನೈನ್ ಟೂ ತೌಸಂಡಲ್ಲಿ ಎಜುಕೇಷನ್ ಬಿಟ್ಟು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅಂದರೆ ಚಿಕ್ಕಂದ್ರಿಂದನೂ ವ್ಯವಸಾಯನೇ ನಮ್ಮದು. ನಾವು ಬೆಳೆ ಬೆಳಿಗ್ಗೆ ಎದ್ದರೆ ನಾವು ತೋಟದ ಮನೆಯೇ, ನಾವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ತೋಟದಲ್ಲೇ.
ಹ್ಞೂ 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 ಹ್ಞೂ
ಅದೇನೋ ಒಂದು ಕನಸು ನನಗೆ, ಕುರಿ ಫಾರ್ಮ್ ಮಾಡಬೇಕು, ಕುರಿ ಜೊತೆ ಅಂದರೆ ಈಗ ಯಾವುದೇ ಅಗ್ರಿಕಲ್ಚರಲ್ಲಿ ಮನುಷ್ಯ ಕಲಿಬೇಕಾದ್ರೆ ತುಂಬ ಇದೆ.
ಹೌದು.
ಹೊಸ ಹೊಸ ಏನು ಇದು ಬರ್ತಾ ಇರುತ್ತೆ, ಅನ್ವೇಷಣೆ ಮಾಡೋ ಅಂಥದ್ದು ಬೇಕಾದಷ್ಟಿದೆ.
ಹ್ಞೂ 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 ಹ್ಞೂ
ಏನು ಕುರಿಲಿ ಅಂತಲ್ಲ, ಅಗ್ರಿಕಲ್ಚರ್ ತುಂಬ ಇದೆ, ಬದಲಾಗ್ಬೇಕಾದ್ರೆ ತುಂಬ ಇದೆ.
ಹ್ಞೂ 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 ಹ್ಞೂ
ಲಾಸು ಇದೆ, ಪ್ರಾಫಿಟು ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಏನೋ ಕುರಿ ಮಾಡಿದ್ದೀನಿ ಅಂತಲ್ಲ, ಕುರಿ ಅಂತಲ್ಲ, ಯಾವುದೇ ಆಗಲಿ ಅಗ್ರಿಕಲ್ಚರಲ್ಲಿ ಯಾವುದೇ ಆಗಲಿ ಮಾಡಿದ ಮೇಲೆ ಗಮನ ಇಟ್ಟು ಮಾಡ್ಬೇಕು ಅದನ್ನು.
ಹ್ಞೂ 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 ಹ್ಞೂ
ಸುಮ್ಮನೆ ಏನೋ ಎಲ್ಲೋ ಇರ್ತೀನಿ ತಂದು ಬಂಡವಾಳ ತಂದು ಹಾಕ್ಬಿಡೋದು, ಅಥವಾ ಸುಮ್ಮನೆ ಏನೋ ಮಾಡೋದು, ಒಂದು ಎರಡು ಸತ್ತೋಯ್ತು ಇಲ್ಲ ಐದು ಹತ್ತು ಸತ್ತೋಯ್ತು, ಲಾಸ್ ಅವ್ರಿಗೇನೆ.
ಹ್ಞೂ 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 ಹ್ಞೂ
ಹಂಗಾಗಿ ಏನು ಅಂದರೆ ಅಟ್ಲೀಸ್ಟ್ ಒಂದು ಟೂ ತ್ರೀ ಅವರ್ಸ್ ಆದ್ರೂ ಇದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು. ನಾನು ಲೇಬರ್ ಇಟ್ಟಿದ್ದೀನಿ, ಇಟ್ಟಿದ್ದೀನಿ ಇಟ್ಟಿದ್ರು ಕೂಡ ಬೆಳಿಗ್ಗೆ ಟೂ ಅವರ್ಸ್ ಇದ್ರ ಜೊತೆ ಇರ್ತೀನಿ, ಮಧ್ಯಾಹ್ನ ಒನ್ ಅವರ್ ಇದ್ರ ಜೊತೆ ಇರ್ತೀನಿ, ಪುನಃ ಸಂಜೆ ಒಂದು ಟೂ ಅವರ್ಸ್ ಇದ್ರ ಜೊತೆ ಇರ್ತೀನಿ.
ಓ, ಲೇಬರ್ ಇಟ್ಟಿದ್ದೀರಾ? ಹಾಂ ಹ್ಞೂ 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 ಹ್ಞೂ
ಇದು ಈಗೆಲ್ಲ ಕಂಪ್ಲೀಟ್. ಇದು ಈಗ ಲಾಸ್ಟ್ ಮಂತ್ ನಾನು ಬಕ್ರೀದಕ್ಕೆ ಒಂದು ಬ್ಯಾಚ್ ಕೊಟ್ಟು ಈಗ ಈಗೆಲ್ಲ ಹೊಸ ಬ್ಯಾಚ್ ಮಾಡಿದ್ದೀನಿ.
ಹ್ಞೂ
ಇದೆಲ್ಲ ನಮ್ಮದು ಫಿಮೇಲು, ಅಂದರೆ ಎಲ್ಲ ಬ ಮರಿಗಳು ಬಂದಿರೋದು ಇದೆಲ್ಲ.
ಇವೆಲ್ಲ ಫೀಮೇಲಾ ಸರ್ ಇದು? ಇವೆಲ್ಲ ಎಷ್ಟು ವರ್ಷ ಮರಿಗಳು ಸರ್ ಇವೆಲ್ಲ?
ಕೆಲವು ಒಂದು ತಿಂಗಳದಿದೆ, ಎರಡು ತಿಂಗಳದಿದೆ, ಮೂರು ತಿಂಗಳದ, ಎಷ್ಟು ಮೂರು ತಿಂಗಳದು.
ಹಾಂ,
ಇವೆಲ್ಲ ಮರಿ ಮಾಡಿ ಹಾಕಿ ಹಾಕಿರೋವು. ಪ್ರೆಗ್ನೆಂಟ್ ಎಲ್ಲ ಮೇಲ್ಗಡೆ ಇದ್ದಾವೆ. ಅಟ್ಟಣಿಗಳು ಮಾಡಿದ್ದೀನಿ ಇವಾಗ
ಇವೆಲ್ಲ ಬ್ರೀಡಿಂಗ್ ಪರ್ಪಸ್ ಇಟ್ಕೊಂಡಿದ್ದೀರಾ ಯಾವ ಥರ ಸರ್ ಇದು?
ಬ್ರೀಡಿಂಗ್ ಪರ್ಪಸ್ಸೇ.
ಬ್ರೀಡಿಂಗ್ ಪರ್ಪಸ್ ಇಟ್ಕೊಂಡಿದ್ದೀರಾ ಇವನ್ನ?
ಹೌದು.
ಇವೆಲ್ಲ ಯಾವುದು ಸೇಲ್ ಮಾಡೋದು ಅಂತ ಅಲ್ಲ ಇವು?
ಇಲ್ಲ ಇಲ್ಲ, ಸೇಲ್ ಸದ್ಯಕ್ಕೆ ಸೇಲ್ ಮಾಡಲ್ಲ.
ಹಾಂ,
ಅದೇ ನಮ್ದೊಂದು ಟಾರ್ಗೆಟ್ ರೀಚ್ ಆದಮೇಲೆ ಆಮೇಲೆ ಬಂದು ಮರಿಗಳು ಮಾಡ್ತೀವಿ, ಮಾರ್ತೀವಿ. ಅಂದರೆ ಒಂದು ಒಂದು ಆರು ತಿಂಗಳು ಎಂಟು ತಿಂಗಳು ಆಗ್ಬೋದು.
ರೀಚ್ ಆದ. ಹ್ಞೂ
ಇವಾಗ ಹೆಚ್ಚು ಕಡಿಮೆ ನನ್ನ ಟೋಟಲ್ ನಲ್ವತ್ತು ನಲ್ವತ್ತೈದು ಎಂಟು ಮರಿಗಳಿದೆ.
ಹ್ಞೂ
ಅದರಲ್ಲಿ ಎಷ್ಟು ಮರಿಗಳು ಬರ್ತಾವೆ ನೋಡಿ ಉಳ್ಕೊಂಡಿದ್ದು ಸೇಲ್ ಮಾಡ್ತೀವಿ.
ಹ್ಞೂ ಸರ್, ಇದಕ್ಕೆಲ್ಲ ಫೀಡಿಂಗ್ಸ್ ಎಲ್ಲ ಯಾವ ಥರ ಮಾಡ್ತಾಯಿದ್ದೀರಾ? ಯಾವ ಥರ ಫೀಡಿಂಗ್ ಎಲ್ಲ
ಸರ್ ಫೀಡಿಂಗು ಆಲ್ಮೋಸ್ಟ್ ನಾವು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ನಾವೇ ಮೇವು ಬೆಳ್ಕೊತಾ ಇದ್ವಿ.
ನೀವೇ ಬೆಳ್ಕೊತಾ ಇದ್ದೀರಾ?
ಒಣಮೇವು ಒಂದು ಮಾತ್ರ ತೊಗೊಂಬತ್ತಾ ಇದ್ದೀನಿ, ಯಾಕಂದ್ರೆ ನಮ್ಮ ಇದರಲ್ಲಿ ಒಣಮೇವು ತೆಗಿಯೋಕ್ಕಾಗಲ್ಲ.
ಹಾಂ
ಹಂಗಾಗಿ ಒಣಮೇವು ಒಂದು ಒಂದು ತೊಗೋತಾ ಇದ್ದೀನಿ.
ಹ್ಞೂ
ಮಿಕ್ಕಿದ್ದೆಲ್ಲ ನಾವೇ ಬೆಳ್ಕೋತೀವಿ.
ಹ್ಞೂ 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 ಹ್ಞೂ
ಸೂಪರ್ ನೇಪಿಯರ್ ಇದೆ, C F thirty one thirty one ಒಂದಿದೆ, ಮತ್ತು ಬೇಲಿ ಮೆಂತೆ ಇದೆ, ಮತ್ತು ಇದು ಮೆಕ್ಕೆಜೋಳ.
ಹ್ಞೂ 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 ಮೆಕ್ಕೆಜೋಳ, ಹಾಂ.
ಮೂರನ್ನು ಮಿಕ್ಸ್ ಮಾಡಿ ಎರಡು ಟೈಮ್ ಇದನ್ನು ಕೊಡ್ತೀವಿ ಹಸಿದು.
ಹ್ಞೂ
ಒಂದು ಟೈಮು ಸೈಲೇಜ್ ಕೊಡ್ತಾಯಿದ್ದೀನಿ.
ಸೈಲೇಜ್, ಹಾಂ.
ಸೈಲೇಜು ಮೆಕ್ಕೆಜೋಳ ಸೈಲೇಜ್ ಮಾಡಿರೋ ಸೈಲೇಜ್ ಕೊಡ್ತೀನಿ.
ಹ್ಞೂ
ಒಂದು ಟೈಮು ಒಣಮೇವು ಕೊಡ್ತಾಯಿದ್ದೀನಿ.
ಹ್ಞೂ
ಟೂ ಟೈಮ್ಸು ಫೀಡಿಂಗ್ ಮಾ ಫೀಡ್ ಕೊಡ್ತಾಯಿದ್ದೀನಿ.
ಟೂ ಟೈಮ್ಸ್ ಫೀಡ್ ಕೊಡ್ತಾಯಿದ್ದೀರಾ?
ಫೀಡ್ ಕೊಡ್ತೀನಿ.
ಈಗೆಲ್ಲ ಲೇಬರ್ಸ್ ನೋಡ್ಕೊಳ್ಳೋದಾ ಫೀಡಿಂಗೆಲ್ಲ?
ಇಲ್ಲ ಇಲ್ಲ, ಫೀಡಿಂಗ್ ಮಾಡುವಾಗ ನಾನು ಇಲ್ಲಿ ಕಂಪಲ್ಸರಿ ಅಟೆಂಡ್ ಇದ್ದೇ ಇರ್ತೀನಿ. ನಾನು ವಾಚ್ ಮಾಡ್ಬೇಕು ಮರಿನ.
ಕಾರಣ ಸರ್?
ಪ್ರತಿ ಯಾವ ಮರಿ ನೀರು ಕುಡಿತಾ ಅದೋ, ಮೇವು ತಿಂತಾ ಅದೋ, ಹುಷಾರ್ ತಪ್ಪದು ಲೇಬರ್ಗಳು ಮಾಡಲ್ಲ, ಅದನ್ನೆಲ್ಲ ವಾಚ್ ಮಾಡಲ್ಲ ಅವರು.
ಓಕೆ, ಹಾಂ ಹಾಂ
ಏನೋ ಅವ್ರ ಕೆಲಸ, ಟೈಮಿಂಗ್ಸ್ ಕೆಲಸ ಮಾಡ್ತಾರೆ, ಹೋಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಮನೆಯವರಾಗಿ ಒಬ್ರಿದ್ದು ವಾಚ್ ಮಾಡ್ಬೇಕು ಅದನ್ನ. ಯಾವ ಮರಿ ಮೇವು ತಿಂತಾ ಇಲ್ಲ, ಯಾಕೆ ತಿಂತಾ ಇಲ್ಲ, ಅದು ಏನಾಗಿದೆ ಅದಕ್ಕೆ ತಕ್ಷಣ ಅಟೆಂಡ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ. ಕೆಲವೇನಾದ್ರು ಅವರು ಅಡ್ವೈಸ್ ಮಾಡೋದ್ರೆ ತಕ್ಷಣ ಮಾಡ್ತೀವಿ, ಹೇಳ್ತಾರೆ ಹೇಳ್ತಾರೆ ಮಾಡ್ಕೋತೀವಿ.
ಹ್ಞೂ
ತೀರಾ ಆಗಲಿಲ್ಲ ಅವರೇ ಬರ್ತಾರೆ, ಡಾಕ್ಟ್ರು ಬರ್ತಾರೆ.
ಡಾಕ್ಟ್ರೇ ಬರ್ತಾರೆ. ಹ್ಞೂ ಹ್ಞೂ ಹ್ಞೂ
ಹಂಗಾಗೋ ಹೊತ್ತಿಗೆ ನಾನು ಎಂಬತ್ತು ಮರಿ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇರೋದು. ನಾವು ಫೀಲ್ಡ್ಗೂ ಬಿಡ್ತೀವಿ, ಫೀಲ್ಡ್ಗೂ ಬಿಡ್ತೀವಿ.
ಫೀಲ್ಡಿಗೂ ಬಿಡ್ತೀರಾ?
ಕೆಲಸ ತೊಂದರೆ ಇಲ್ಲ, ತೊಂದರೆ ಸಲ ನಮ್ಮದು ಒಂದೇ ತೋಟ ಬೌಂಡ್ರಿ ಆಗಿರೋದ್ರಿಂದವ ಫೀಲ್ಡು ಬಿಡ್ತೀವಿ.
ತೊಂದರೆ ಇಲ್ಲ, ಫೀಲ್ಡಿಗೆ ಬಿಟ್ಟರೆ ತೊಂದರೆ ಇಲ್ಲ ಇಲ್ಲಿ? ಹ್ಞೂ ಹ್ಞೂ
ಅಟ್ಟಣಿ ಕೆಲವು ಕೆಲವು ಬಿಡಲ್ಲ, ಹೆಣ್ಮರಿಗಳನ್ನ ಕೆಲವು ಬಿಡಲ್ಲ, ಇನ್ನು ಟಗರುಗಳೆಲ್ಲ ಫೀಲ್ಡು ಬಿಡ್ತೀವಿ.
ಹ್ಞೂ ಹ್ಞೂ
ಫೀಲ್ಡಲ್ಲೂ ಬಿಡ್ತೀವಿ, ಇಲ್ಲಿ ಒಳಗಡೆ ಇಡ್ತೀವಿ.
ಸರ್, ಇದೆಯಾ ಸರ್ ಇನ್ನೊಂದು ಬ್ಯಾಚ್ ಇಲ್ಲಿ ಇದೆಯಲ್ಲ,
ಇದೆಲ್ಲ ಫುಲ್ ನಾಟಿ, ಪೂರ್ತಿ ನಾಟಿ ಇದು.
ಫುಲ್ ನಾಟಿನ ಸರ್ ಇದು? ಹ್ಞೂ
ಪೂರ್ತಿ ನಾಟಿ ಇದು.
ಹಾಂ.
ಇದು ಅಲ್ಲಿಗೆ ಮೂರರಿಂದ ಮೂರು ತಿಂಗಳು ನಾಲ್ಕು ತಿಂಗಳು ಮರಿಗಳಿವೆಲ್ಲ.
ಇವೆಲ್ಲ ಮೂರು ತಿಂಗಳು ನಾಲ್ಕು ತಿಂಗಳು ಮರಿನಾ?
ನಾಲ್ಕು ತಿಂಗಳು ಮರಿಗಳಿದು.
ಹಾಂ.
ಇದು ಆರು ತಿಂಗಳು ಮರಿಗಳಿದೆಲ್ಲ.
ಇವೆಲ್ಲ ಆರು ತಿಂಗಳು ಮರಿ.
ಆರು ತಿಂಗಳು ಮರಿಗಳು.
ಇದೇ ಸಪ್ರೇಟ್ ಸೆಲ್ ಮಾಡಿದ್ರೆ ಇದಕ್ಕೆ?
ಸಪ್ರೇಟ್ ಇದು ಎಳಗ, ಇದು ಎಳಗ, ಇದು ಪೂರ್ತಿ ನಾಟಿ, ಹೌದು.
ಇವು ಎಳಗ. ಹಾಂ ಹಾಂ. ಫುಲ್ ನಾಟಿ.
ಎಳಗ ಏನಕ್ಕೆ ನಾನು ಡ್ರಾಪ್ ಮಾಡಿದೆ ಅಂತಂದ್ರೆ ಎಳಗ ಡಿಮ್ಯಾಂಡ್ ಇಲ್ಲ, ಡಿಮ್ಯಾಂಡ್ ಇಲ್ಲ
ಡಿಮ್ಯಾಂಡ್ ಇಲ್ಲ ಅಂತೀರಾ? ಸರ್, ಮಟನ್ ಪರ್ಪಸ್ ಎಲ್ಲ ಹೋಗಲ್ವಾ ಇದು?
ಇಲ್ಲ. ಮಟನ್ ಪರ್ಪಸ್ ಏನ್ ಮಾಡ್ತಾರೆ ಅಂತ ಅಂದ್ರೆ ನಾಟಿ ಮರಿಗೂ ಅದೇ ರೇಟ್ ಕೇಳ್ತಾರೆ, ಎಳಗ ಮರಿಗೂ ಅದೇ ರೇಟ್ ಕೇಳ್ತಾರೆ.
ಹಾಂ.
ನೀವು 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 ಯಾವ್ದಾರು ಒಂದು ಮರಿ ನೀವು ಮಟನ್ ತಗೊಳಕ್ ಹೋದ್ರೆ ನೀವು ಬಂಡೂರ್ ಮರಿ ಮಟನ್ ಹಾಕಿದ್ರೆ ಅವ್ನು ಸಪ್ರೇಟ್ ಮಾರಕ್ಕಾಗಲ್ಲ ಅದನ್ನ ರೇಟಲ್ಲಿ.
ಹ್ಞೂ ಹ್ಞೂ
ಅದು ಟೇಸ್ಟ್ ಯಾರೋ ಗೊತ್ತಿರೋರು ತಗೋಬೋದೇನೋ, ಬಟ್ ಮಾರ್ಕೆಟ್ ನಾವು ಸೇಲ್ ಮಾಡಕ್ ಹೋದಾಗ ಆ ಬೇರೆ ರೇಟಲ್ಲಿ ತಗೊಳ್ಳಲ್ಲ ಅದನ್ನ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆ ಉದ್ದೇಶದಿಂದ ಏನ್ ಮಾಡಿದೆ ಅಂದ್ರೆ ನಾನು ಮರಿನೇ ಕಡಿಮೆ ರೇಟಲ್ಲಿ ಆಯ್ಕೆ ಮಾಡ್ಕೊತಾ ಇದ್ದೀನಿ.
ಓ ಸರ್, ಎಳಗ ಅಂದರೆ ತುಂಬ ಕಾಸ್ಟ್ಲಿ ಅಂತೀರಾ ನಿಮಗೆ ಮೇಂಟೆನೆನ್ಸ್ ಎಲ್ಲ?
ಎಳಗ ಮರಿಗಳೇ ಕಾಸ್ಟ್ಲಿ ಸಿಗ್ತಾ ಡಿಮ್ಯಾಂಡ್ ಈಗ, ಮರಿಗಳೇ ಕಾಸ್ಟ್ಲಿ ಡಿಮ್ಯಾಂಡು.
ಓ, ಬರೀನೇ ಕಾಸ್ಟ್ಲಿನೇ. ಹಾಂ.
ಇದಕ್ಕೂ ಅದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಮರಿಗಳು ಕಡಿಮೆ ರೇಟ್ ಸಿಗ್ತಾ ಇಲ್ಲ. ಆಮೇಲೆ ಈಗ ಏನ್ ಮಾಡ್ಬಿಟ್ಟಿದ್ದೀನಿ ನಾನು, ಎಳಗನೆ ಹೆಣ್ಣು ಮರಿಗಳು ತಗೊಂಡ್ಬಿಟ್ಟಿದ್ದೀನಿ ಒಂದತ್ತು ಟ್ರಯಲ್ಗೆ.
ಹತ್ತು. ಹಾಂ ಹಾಂ
ಈಗ ನೋಡ್ತೀನಿ ನೆಕ್ಸ್ಟ್ ಇಂದ ನಮಗೆ ಎಳಗ ಎಷ್ಟು ಯಾವ ತರ ಮರಿ ಬರ್ತದೆ ಅಂತ ನೋಡಿದ್ರೆ ಅದೊಂದು ಬ್ಯಾಚ್ ಎಳಗನೆ ಮಾಡ್ತೀನಿ ಹೆಣ್ಮರಿಗಳ ಬ್ರೀಡಿಂಗ್ ಪರ್ಪಸ್ ಆದ್ರೆ ನಮಗೆ ಅನುಕೂಲ ಆಗ್ಬಿಡುತ್ತಲ್ಲ.
ಹಾಂ. ಹ್ಞೂ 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 ಹ್ಞೂ
ಆ ಉದ್ದೇಶಕ್ಕೆ ಎಳಗನ ನಾನು ಮರಿ ತತ್ತಾ ಇಲ್ಲ. ಈಗ ತಂದಿರೋದೇನೋ ಒಂದು ಬ್ಯಾಚ್ ಕ್ಲೋಸ್ ಮಾಡಿದೆ, ಕೊಟ್ಬಿಟ್ಟೆ ಈ ಸಲ.
ಹ್ಞೂ ಹ್ಞೂ ಹ್ಞೂ
ಈ ಸಲ ಉಳಿದಿರೋದು ಇಷ್ಟಿದೆ.
ಹ್ಞೂ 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 ಇವೆಲ್ಲ ಚಾಪ್ ಕಟಿಂಗ್ ಮಾಡಿಬಿಡ್ತೀರಾ ಸರ್ ಇದು?
ಚಾಪ್ ಕಟ್ ಮಾಡಿದೆ, ಎಲ್ಲ ಚಾಪ್ ಕಟ್ ಮಾಡಿ ಪ್ರತಿ ಒಣ ಮೇವನ್ನು ಕೂಡ ಚಾಪ್ ಕಟ್ ಮಾಡೇ ಹಾಕೋದು ನಾವು.
ಒಣಮೇವು ಕೂಡ ಚಾಪ್ ಕಟಿಂಗ್ ಮಾಡ್ತೀರಾ?
ಚಾಪ್ ಕಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಚಾಪ್ ಕಟ್ ಮಾಡಿದ್ರೆ ಯಾವ ಮೇವನ್ನು ಹಾಕಲ್ಲ, ಯಾಕಂದ್ರೆ ಸುಮ್ಮನೆ ಮೈ ವೇ ಮೇವು ವೇಸ್ಟ್ ಆಯ್ತವೆ.
ಹ್ಞೂ
ಪ್ಲಸ್ ಮೇವನ್ನು ಕರೆಕ್ಟಾಗಿ ತಿನ್ನಕ್ಕಾಗಲ್ಲ ಇದಕ್ಕೆ ಚಾಪ್ ಕಟ್ ಮಾಡದೆ ಹೋದ್ರೆ.
ಹ್ಞೂ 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 ಹ್ಞೂ
ಈ ಹಸು ದನಗಳಾದ್ರೆ ಈಸಿಯಾಗಿ ತಿಂತವೆ, ಕುರಿಗಳಿಗೆ ಆ ಮೇಕೆಗಳು ಸ್ವಲ್ಪ ಸಣ್ಣದು ಬೇಕು.
ಹೌದು. ಹ್ಞೂ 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 ಹ್ಞೂ
ಹಂಗಾಗಿ ನಾವು ಪ್ರತಿಯೊಂದು ಚಾಪ್ ಕಟ್ ಮಾಡಾಕ್ತೀವಿ ಮೇವುಗಳನ್ನ.
ಹ್ಞೂ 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 ಇವೆಲ್ಲ ಫುಲ್ ಎಳಗಾನೆ ಸರ್ ಇವು?
ಎಲ್ಲ ಎಳಗ ಎಲ್ಲ ಐದು ತಿಂಗಳ ಮರಿ ಇದು, ಐದು ಆರು ತಿಂಗಳು ಇದೆ ಕೆಲವು.
ಹ್ಞೂ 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 ಹಾಂ.
ಇವೆಲ್ಲ ಮೂರಿಂದ ನಾಲ್ಕು ತಿಂಗಳು ಮರಿಗಳು ಪೂರ್ತಿ ನಾಟಿ ಇದು.
ಯಾವ ಸರ್ ಇವು ಇವು ಮೂರು ತಿಂಗಳು ನಾಲ್ಕು ತಿಂಗಳು ಮರಿ ನಾವು?
ಬಟ್ ನಮ್ಗೆ ನಾಲ್ಕು ತಿಂಗಳು ಮರಿಗಳು ಡಿಮ್ಯಾಂಡ್, ನನ್ಗೆ ಡಿಮ್ಯಾಂಡ್ ನೋಡಕ್ ಬಂದು ನೋಡಕ್ ಬಂದ ನಮ್ಮ ಲೋಕಲ್ ಬರೋ ಡಿಮ್ಯಾಂಡ್ ನಾಟಿ ಮರಿಗೆ ತುಂಬಾ ಡಿಮ್ಯಾಂಡು, ನಾಟಿ ಮರಿಗೆ.
ಹಾಂ. ನಾಟಿ ಮರಿಗೆ. ಹಾಂ ಹಾಂ ಹಾಂ.
ಹಂಗಾಗಿ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡೆ ನಾನು.
ಓಕೆ. ಹಾಂ ಹಾಂ.
ಬ್ರೀಡಿಂಗಲ್ಲಿ ಇದನ್ನ ಏನೋ ನಮ್ಮ ಈಗ ಇತ್ತೀಚೆಗೆ ನಾನು ಮಾಡಿರೋದು ಬನ್ನೂರು ಕ್ರಾಸು ಬ್ರೀಡಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿ ಮರಿ ಬರ್ತಾ ಇದ್ದಾವೆ ನನಗೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಮರಿ ಮರಿನೂ ಬರ್ತಾ ಇದೆ, ಸ್ವಲ್ಪ ಡೆವಲಪ್ ಬೇಗ ಆಯ್ತವು.
ಓಕೆ.
ನಾಟಿಗಿಂತ ಸ್ವಲ್ಪ ಬಾಡಿ ವೆಯ್ಟಲ್ಲಿ, ಸ್ವಲ್ಪ ಹೆಲ್ತಲ್ಲಿ ಅದು ಬೇಗ ಚೆನ್ನಾಗಿ ಡೆವಲಪ್ ಆಯ್ತವೆ.
ಹ್ಞೂ ಹ್ಞೂ ಅಂದರೆ ವೆಯ್ಟ್ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ.
ವೆಯ್ಟ್ ಜಾಸ್ತಿ ಬರ್ತಾ ಇದೆ, ನಾಟಿಗಿಂತ ಸ್ವಲ್ಪ ಜಾಸ್ತಿ ಬರ್ತದೆ. ಅಂದರೆ ನಾನು ಟಗರು ಡಾರ್ಪರ್ ಹಾಕ್ಕೊಂಡಿದ್ದೀನಿ, ಇದಕ್ಕೂ ಅದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ನಾಟಿಗೂ ಅದಕ್ಕೂ.
ಹ್ಞೂ ಹಾಂ.
ಮೀಟು ಚೆನ್ನಾಗಿರ್ತದೆ
ಸರ್, ಎಳಗ ಹೆಂಗೆ ಸರ್ ಅದು? ವೆಯ್ಟ್ ಹೆಂಗೆ ಬರುತ್ತೆ? ವೆಯ್ಟ್ ಎಲ್ಲ ಹೆಂಗೆ ಮೀಟು?
ಸರ್. ಎಳಗ ತುಂಬ ಚೆನ್ನಾಗಿ ಬರುತ್ತೆ ವೆಯ್ಟು, ಬಾಡಿ ವೆಯ್ಟು up to forty to forty five K ಜಿವರೆಗೂ ಬಂದಿದ್ದಾವೆ.
ಹಾಂ. ಓಕೆ. ಹಾಂ
ಫಿಫ್ಟಿ ಕೆ ಜಿನೂ ಬರ್ಬೋದೇನೋ ಚೆನ್ನಾಗಿ ಸಾಕಿದರೆ ಬರ್ತವೆ.
ಹಾಂ ಹಾಂ.
ಬಟ್ ಎಳಗದಲ್ಲಿ ಏನು ಅಂದರೆ ಅಷ್ಟು ಡಿಮ್ಯಾಂಡ್ ಇಲ್ಲ, ಮರಿಗಳೇ ಕಾಸ್ಟ್ಲಿ ಕಾಸ್ಟ್ಲಿ ಆಗೋಯ್ತದೆ.
ಓಕೆ.
ಮರಿಗಳೇ ತಂದು ನಾವು ಒಂದು ವರ್ಷ ಅದನ್ನು ಸಾಕಿದರೆ ಅಂತ ಏನು ಡಿಫ್ರೆನ್ಸ್ ಅಮೌಂಟ್ ಸಿಗಲ್ಲ ಜಾಸ್ತಿ.
ಹ್ಞೂ
ಈಗ ಕಮರ್ಷಿಯಲ್ ಆಗಿ ಯೋಚನೆ ಮಾಡೋದಾದರೆ ಜಾಸ್ತಿ ಎಲ್ಲ ಅದೇ ಇದು ಸಿಗಲ್ಲ, ಡಿಫ್ರೆನ್ಸ್ ಅಮೌಂಟಲ್ಲಿ
ಓಕೆ, ನೀವು ಇನ್ವೆಸ್ಟ್ ಮಾಡೋಷ್ಟು ನಿಮ್ಮ ಕೈ ಸಿಗಲ್ಲ ಅಂತ ಹೇಳ್ತೀರಾ?
ಸಿಗಲ್ಲ.
ಓಕೆ.
ಬಟ್ ಏನು ಅಂತ ಅಂದರೆ ನಾಟಿಗಳಲ್ಲಿ ಹಂಗಲ್ಲ, ನಾಟಿಗಳ ಮರಿನೂ ರೇಟ್ ಕಡಿಮೆ ಇರ್ತದೆ, ಪ್ಲಸ್ ಕಾಯಿಲೆನೂ ಅಷ್ಟು ಕಡಿಮೆ, ಅಷ್ಟಾಗಿ ರೋಗಗಳು ಬರಲ್ಲ ರೋಗಗಳು ಬರಲ್ಲ.
ಹಾಂ. ಹ್ಞೂ. ಓಕೆ. ಹಾಂ
ಬಟ್ ನಮ್ಮ ವೆದರ್ಗೆ
ಹಾಂ.
ಮನೇಲಿ ಇಟ್ಟು ಸಾಕೋಕ್ಕೂ ಆಗುತ್ತೆ, ಫೀಲ್ಡಲ್ಲಿ ಬಿಟ್ಟರೂ ಹೊಂದ್ಕೊಳ್ಳುತ್ತೆ ಹೊಂದ್ಕೊಳ್ಳುತ್ತೆ.
ಓಕೆ. ಹಾಂ.
ಸ್ವಲ್ಪ ಬಾಡಿ ವೆಯ್ಟ್ ಕಡಿಮೆ ಬಂದ್ರೂ ಪರವಾಗಿಲ್ಲ, ಫಾಸ್ಟಾಗಿ ಬೆಳವಣಿಗೆ ಬರ್ತದೆ.
ಹ್ಞೂ.
ಅಂದರೆ ಇಲ್ಲಿಗೂ ಇಲ್ಲಿ ಲೋಕಲ್ ಮಾರ್ಕೆಟಿಗೆ ಚೆನ್ನಾಗಿ ನಡೆಯುತ್ತಿದ್ದು ಖಂಡಿತವಾಗ್ಲೂ.
ಚೆನ್ನಾಗಿ ನಡೆಯುತ್ತೆ ಅಂತೀರಾ?
ಬಕ್ರೀದಕ್ಕೆ ಚೆನ್ನಾಗಿ ನಡೆಯುತ್ತಿದ್ದು.
ಬಕ್ರೀದ್ ಚೆನ್ನಾಗಿ ನಡೆಯುತ್ತೆ.
ಬಟ್ ಎಳಗ ಎಳಗ ಸೆಲೆಕ್ಟ್ ಮಾಡಲ್ಲ ಯಾರು,
ಓ, ಕಾರಣ ಸರ್?
ಏನೋ ಅವ್ರ ಮೆಂಟಾಲಿಟಿ,
<laughs> ಓಕೆ ಓಕೆ
ನಾಟಿ ಹುಡುಕ್ತಾರೆ ಬಕ್ರೀದಲ್ಲಿ, ಎಳಗ ಸೆಲೆಕ್ಟ್ ಮಾಡಲ್ಲ.
ಓಕೆ ಓಕೆ.
ಬಂಡೂರು ಬಿಟ್ಟರೆ ನಾಟಿ.
ಹಾಂ. ನಾಟಿ.
ಹಾಂ, ನಾನು ಯಾಕೆಂದರೆ ನಾನು ಮಾರ್ಕೆಟ್ ಎಲ್ಲ ಅಬ್ಸರ್ವ್ ಮಾಡಿ ನೋಡ್ದಂಗೆ ನಮ್ಮ ಲೋಕಲಲ್ಲಿ ನಮ್ಮ ನಮ್ಮ ಸೈಡ್ ಲೋಕಲ್ ಅವರೆಲ್ಲ ಯೂಸ್ ಮಾಡೋ ಅಂಥದ್ದು ಏನಪ್ಪ ಅಂತಂದರೆ ಮಟನ್ ಸೆಲೆಕ್ಟ್ ಮಾಡೋದು ಹಬ್ಬಗಳಿಗಾಗಲಿ ಬೇರೆಯವಕ್ಕಾಗಲಿ ಮೇಕೆ, ಕುರಿಗಳು ಸೆಲೆಕ್ಟ್ ಮಾಡಲ್ಲ.
ಹಾಂ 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 ಹಾಂ. ಹೌದು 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 ಹೌದು. ಹಾಂ.
ಬಟ್ ಬಕ್ರೀದ್ಗೆ ಸೆಲೆಕ್ಟ್ ಮಾಡೋದವರು ನಾಟಿ ಬಿಟ್ಟರೆ ಬಂಡೂರು ಬಂಡೂರು ಎಳಗ ಸೆಲೆಕ್ಟ್ ಮಾಡಲ್ಲ.
ಹ್ಞೂ. ಬಂಡೂರು. ಹ್ಞೂ ಹ್ಞೂ ಹ್ಞೂ
ಎಳಗ ಏನು ಏನು ಮಟನ್ ಪರ್ಪಸ್ಗೆ ಮಾರ್ಕೆಟ್ ಕೊಡ್ಬೋದು ಅಷ್ಟು ಬಿಟ್ಟರೆ ಅಷ್ಟಾಗಿ ಯಾರೂ ಇಷ್ಟಪಡಲ್ಲ ಎಳಗನ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಸರ್ ನೆಕ್ಸ್ಟ್.
ಹಂಗಾಗಿ ನಾನೇನು ಮಾಡಿದೆ ಅಂದರೆ ಈ ಲೋಕಲ್ ಲೋಕಲ್ ಇಂಪಾರ್ಟೆಂಟ್ ಏನು ಲೋಕಲ್ ಮಾರ್ಕೆಟ್ ನೋಡ್ಕೋಬೇಕು ನಾವು.
ಓಕೆ. ಹ್ಞೂ ಹ್ಞೂ
ಲೋಕಲ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಬೇಕು. ನಾನು ಸಾಕ್ತಾ ಇರೋ ಉದ್ದೇಶನೇ
ಹ್ಞೂ.
Business,
business commercial purpose ನೋಡ್ತಾಯಿದ್ದೀರಾ?
Commercial purpose.
ಹ್ಞೂ.
ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ ನನಗೆ ತೋಟ ಗೊಬ್ಬರ ಬೇಕು.
ಓಕೆ. ಹಾಂ ಹಾಂ ಹಾಂ.
ನನಗೆ ನಾನು ಒಂದು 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 ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಗೊಬ್ಬರ ತರ್ತಾ ಇದೆ ತೋಟಕ್ಕೆ.
ಓಹೋ, ಓಕೆ. ಹಾಂ.
ಈಗ ಸೇವ್ ಆಗ್ತಾ ಇದೆ ನನಗೆ. ಒಂದು ಲಕ್ಷ ರೂಪಾಯಿ ಗೊಬ್ಬರ ನನ್ನ ಕುರಿಲಿ ಬರ್ತಾ ಇದೆ ಈಗ.
ಇದೆ. ಓಕೆ, ಇದರಿಂದ ಅದೊಂದು ಪ್ಲಸ್ ಪಾಯಿಂಟ್ ಆಯಿತು.
ಅದೊಂದು ಪ್ಲಸ್ ಪಾಯಿಂಟ್ ಆಯಿತು.
ಹ್ಞೂ.
ನಾನು ಗೊಬ್ಬರ ತಂದರೂ ನನಗೆ ಈ ಗೊಬ್ಬರ ಸಿಗ್ತಿರ್ಲಿಲ್ಲ, ಕುರಿ ಗೊಬ್ಬರ ಸಿಗ್ತಿರ್ಲಿಲ್ಲ, ಸೊ ಗೊಬ್ಬರ ಸಿಗ್ತಾ ಇತ್ತು.
ನಿಜ. ಹಾಂ, ಕುರಿ ಗೊಬ್ಬರ ಡಿಮ್ಯಾಂಡ್ ಇದೆ.
ಬಟ್ ನನಗೆ ಇದಕ್ಕೂ ಅದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ನನಗೆ ಈಗ ಕುರಿ ಗೊಬ್ಬರದಲ್ಲಿ.
ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ನಾನು ಅಷ್ಟು ಜಾಸ್ತಿ ಇಂಟ್ರೆಸ್ಟ್ ಕೊಟ್ಟಿದ್ದೀನಿ ಇದಕ್ಕೆ.
ಹ್ಞೂ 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 ಹ್ಞೂ
ನಾನು ಇದಕ್ಕಿಂತ ಏನು ಕಡಿಮೆ ಮಾಡ್ಕೊಂಡಂತೂ ಬರಲ್ಲ, ಇನ್ನೂ ದೊಡ್ಡದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಫಾರ್ಮಿಗೆ.
ಹ್ಞೂ
ನಾನು ಫಸ್ಟ್ ಇದನ್ನು ಮಾಡಿದೆ.
ಹ್ಞೂ
ನಾನು ಫಸ್ಟು ನಾನು ಉದ್ದೇಶ ಇಟ್ಕೊಂಡಿದ್ದೆ ಒಂದು ಹದಿನೈದರಿಂದ ಇಪ್ಪತ್ತು ಮರಿ ಸಾಕೊಳ್ಳೋಣ ಸಾಕು, ನಾನು ಒಬ್ಬ ಮಾಡುವಷ್ಟು ಅಂದ್ಕೊಂಡು ಫಸ್ಟ್ ಮಾಡಿದೆ.
ಹ್ಞೂ
ಆಮೇಲೆ ನನಗೆ ಯಾಕೋ ಇಲ್ಲ ಬೆಟರ್ ಮಾಡ್ತಾ ಇರೋದು ಅಂತ ಅನ್ನಿಸ್ತು.
ಹ್ಞೂ
ಆಮೇಲೆ ಇಪ್ಪತ್ತರಿಂದ ನಲ್ವತ್ತು ಮಾಡಿದೆ.
ಹ್ಞೂ.
ನಲ್ವತ್ತರಿಂದ ಪುನಃ ಶೆಡ್ ದೊಡ್ಡದು ಮಾಡಿ ಅಟ್ಟಣಿಗೆ ಮಾಡಿದೆ.
ಎಲ್ಲಿ ಸರ್? ಆ ಕಡೆ ಮಾಡಿದ್ದೀರಾ?
ಆ ಪಕ್ಕ ಮಾಡಿದ್ದೀನಿ ಅಟ್ಟಣಿಗೆನ.
ಹಾಂ, ತೋರಿಸ್ತೀರಾ?
ಬನ್ನಿ, ಅಟ್ಟಣಿಗೆ ಮಾಡಿದೆ.
ಹಾಂ. ಹ್ಞೂ.
ಈಗ ಅಟ್ಟಣಿಗೆನೂ ಸಾಕಾಗ್ತಾಯಿಲ್ಲ, ಪುನಃ ಅದನ್ನು ವೈಡ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ನಾನು ಅದಕ್ಕೆ ಒಂದು ನೂರು ಮರಿ ಟಾರ್ಗೆಟ್ ಮಾಡ್ಕೊಂಡಿದ್ದೀನಿ.
ವೈಡ್ ಮಾಡ್ತಿದ್ದೀರಾ? ಓಕೆ. ಹ್ಞೂ.
ಅಟ್ಟಣಿಗೆ ಸರ್ ಇದು. ಹಾಂ ಬನ್ನಿ.
ಹತ್ತನೇ ಸರ್ ಇದು?
ಸರ್ ಇದೆಲ್ಲ ಯಾವ ತಳಿ ಸರ್ ಇವು?
ಇದು ಎಳಗ, ಪೂರ್ತಿ ಎಳಗ, ಫೀಮೇಲು.
ಎಳಗ. ಹಾಂ, ಎಲ್ಲ ಫೀಮೇಲು.
ಇದು ಫೀಮೇಲ್, ಪೂರ್ತಿ ಇಲ್ಲಿರೋದೆಲ್ಲ ಫೀಮೇಲು.
ಕಾರಣ ಸರ್ ಯಾಕೆ ಸರ್ ಅಟೆಂಡ್ಗೆ ಮಾಡ್ಕೊಂಡಿದ್ದಾರೆ ಫೀಮೇಲ್ ಪರ್ಪಸ್ ಎಳಗಾಗೆ?
ನಾನು ನೆಲದಲ್ಲಿ ಮಾಡಿ ಡಿಫ್ರೆನ್ಸ್ ನೋಡಿದೆ, ಅಟ್ಟೆಣಿಗೆ ಮಾಡಿ ಡಿಫ್ರೆನ್ಸ್ ನೋಡಿದೆ.
ಹಾಂ,
ಅಟ್ಟೆಣಿಗೆಲ್ಲಿ ಮಾಡಿದ ಮರಿ ತುಂಬ ಹೆಲ್ತಿ ಆಗಿರ್ತವೆ.
ಕಾರಣ ಸರ್
ಅದು ಅದೇನು ನನಗೂ ಅದೇನು ಅದು ಏನಕ್ಕೆ ಅಂತ ನನಗೆ ಇವತ್ತುವರೆಗೂ ಗೊತ್ತಾಗಿಲ್ಲ.
ಅಂದರೆ ಕಾಯಿಲೆ ಕಮ್ಮಿ ಆಗ್ತಾ ಇದೆಯಾ ಏನಾದ್ರು ಬರ್ತಿದ್ದ ಕಾಯಿಲೆ?
ಅಲ್ಲಲ್ಲ, ಕಾಯಿಲೆ ಸೇಮ್ ಸೇಮ್ ಇದೆ ಇದರಲ್ಲಿ.
ಹಾಂ
ಲಾಸ್ಟು ಜನವರಿ ಫೆಬ್ರವರಿ ಮಾರ್ಚಲ್ಲಿ ತುಂಬ ಟೆಂಪ್ರೇಚರ್ ಇತ್ತಲ್ಲ, ಹಾಂ ಮಾರ್ಚ್ ಏಪ್ರಿಲಲ್ಲಿ.
ಹಾಂ ಹಾಂ ಮಾರ್ಚಲ್ಲಿ. ಹಾಂ ಹಾಂ
ಇಲ್ಲಿ ಅಟ್ಟಣಿಗೆಯಲ್ಲಿ ಇದ್ದದ್ದು ಒಂದೇ ಒಂದು ಮರಿನೂ ಹುಷಾರು ತಪ್ಪಲಿಲ್ಲ.
ಓ ಓಕೆ.
ಫೀವರ್ ಆಗಲಿ ಬೇರೆ ಏನು ಬೇರೆ ಇದೇ ಬರಲಿಲ್ಲ.
ಹಾಂ
ಕೆಳಗಡೆ ಇರೋ ಮರಿ ಕೆಲವೊಂದೊಂದು ಹುಷಾರು ತಪ್ಪಿತ್ತು, ಫೀವರು ಅದು ಇದು ಬರ್ತಾ ಇತ್ತು.
ಹಾಂ ಹಾಂ
ಬಟ್ ಅಟ್ಟಣಿಗೆಯಲ್ಲಿ ಪ್ರತಿ ಒಂದು ಮರಿನೂ ಹುಷಾರು ತಪ್ಪಲ್ಲ.
ಸರ್ ನಿಮ್ಮ ತಲೆಯಲ್ಲಿ ಹೆಂಗೆ ಬಂತು ಈಗ ಅಟೆನ್ಗೆ ಮಾಡಿ ನೋಡೋಣ ಅಂತ ಹೆಂಗೆ ಬಂತು? ಯಾರು ಬೇರೆಯವರಿಂದ ಮಾಹಿತಿ ಸಿಗ್ತಾ ಅಥವಾ ನೀವೇ ಏನಾದ್ರು ಅಂತ ಪ್ರಯತ್ನ ಪಟ್ಟು?
ಇಲ್ಲ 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 ನಾನು ಫಸ್ಟ್ ನಾನು ಫಸ್ಟು ನಾನು ಅಟ್ಟಣಿಗೆ ಇಲ್ಲ ಸರಿಗಿಲ್ಲ, ಯಾವತ್ತು ಕುರಿ ನೆಲದಲ್ಲೇ ಸಾಕಬೇಕು, ಇದೇ ಮಾಡಬೇಕು ಅಂತ ನಾನು ನನ್ನ ತಲೆಯಲ್ಲಿತ್ತು.
ಹ್ಞೂ ಹ್ಞೂ
ಅದೇ ಉದ್ದೇಶನ ನೆಲದಲ್ಲಿ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದಿನ ಬದಲಾದ್ಮೇಲೆ ನೋಡಿದ್ನಲ್ಲ ನಾನು, ಅಟ್ಟಣಿಗೆ ಬೆಸ್ಟು, ಬಟ್ ಖರ್ಚು ಕಡಿಮೆ ನೆಲದಕ್ಕಿಂತ.
ಹ್ಞೂ
ನಾವು ಏನು ಶೆಡ್ ಮಾಡ್ತೀವಿ ಅಟ್ಟಣಿಗೆಗೂ ಅದಕ್ಕೂ ಹೆಚ್ಚು ಕಡಿಮೆ ತರ್ಟಿ ಪರ್ಸೆಂಟ್ ಸೇವ್ ಆಗುತ್ತೆ.
ಹಾಂ, ಹೌದಾ? ಯಾವ ಥರ ಸರ್?
ಈಗ ನಾನು ಕೊಟ್ಟಿಗೆ ಮಾಡಿರೋದು, ನಾನು ಫೌಂಡೇಶನು ಅದನ್ನೆಲ್ಲ ಮಾಡಿದ ಲೆಕ್ಕ ನೋಡಿದರೆ ಇನ್ನೂ ಕಾಸ್ಟ್ ಉಳಿಯೋದು ನಾನು ಅಟ್ಟಣಿಗೆ ಮಾಡಿದ್ದಿದ್ರೆ.
ಹ್ಞೂ ಓ ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಅಟ್ಟಣಿಗೆ ಈಸಿ,
ಹಾಂ,
ಮನೆಯವರೇ ಮೇಂಟೈನ್ ಮಾಡ್ಕೋಬೋದು.
ಮನೇಲೇ ಮೇಂಟೈನ್ ಮಾಡ್ಬೋದು.
ಹೌದು,
ಏನಂದರೆ ಏನೋ ಕ್ಲೀನಿಂಗ್ ಪರ್ಪಸ್ ಎಲ್ಲದಕ್ಕೂ ಈಸಿ ಆಗುತ್ತಾ?
ಏನೂ ಇರಲ್ಲ, ಬರೀ ಮೇವು ನೀರು ಎರಡು ಮೇಂಟೈನ್ ಮಾಡ್ಕೋಬೇಕಷ್ಟೆ.
ಓಕೆ.
ಬಟ್ ಆ ನಿಮ್ಗೆ ನೆಲದಲ್ಲಿ ಮಾಡೋಕ್ಕಾಗಲ್ಲ. ನೆಲದಲ್ಲಿ ರೆಗ್ಯುಲರ್ ಟೂ ಟೈಮ್ಸ್ ನಾವು ಕ್ಲೀನ್ ಮಾಡ್ಬೇಕದನ್ನ.
ಹಾಂ
ಆಮೇಲೆ ಮರಿಗಳು ಗಲೀಜಾಯ್ತವೆ, ಕಾಯಿಲೆಗಳು ಬರ್ತವೆ.
ಹಾಂ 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 ಹಾಂ
ಇದು ಒಂದು ಗೋಳು.
ಗೋಲ್ಡ್.
ಆಮೇಲೆ ಬೇಸಿಗೆ ಕಾಲದಲ್ಲಿ ಪರವಾಗಿಲ್ಲ, ಮಳೆಗಾಲದಲ್ಲಿ ಕೊಟ್ಟಿಗೆ ಬೇಗ ಡ್ರೈ ಆಗಲ್ಲ, ಗಲೀಜು ಜಾಸ್ತಿ ಇರ್ತದೆ, ಬೇಗ ಡ್ರೈ ಆಗಲ್ಲ.
ಓಹೋ, ಗಲೀಜು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಂ ಹ್ಞೂ
ಆಮೇಲೆ ಮರಿಗಳು ಅಷ್ಟೊಂದು ಹೈಜೀನ್ ಆಗಿರಲ್ಲ, ಹೈಜೀನ್ ಆಗಿ ಬಟ್ ಇಲ್ಲ ಹಂಗಲ್ಲ, ತುಂಬ ಚೆನ್ನಾಗಿರ್ತದೆ.
ಹೈಜಿನಕ್ಕಿರಲ್ಲ. ಹಾಂ,
ಎಷ್ಟು ಒಂದು ವಾರಗಟ್ಟಲೆ ಮಳೆ ಹಿಡ್ದಿದ್ರು ಈ ರಿಸ್ಕ್ ಇಲ್ಲ,
ಏನು ತೊಂದರೆ ಆಗಲ್ಲ ಗಲೀಜಿಗೆ.
ಗಲೀಜಿರಲ್ಲ, ಮರಿಗಳು ತುಂಬ ಹೆಲ್ತಿ ಆಗಿರ್ತವೆ.
ಹಾಂ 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 ಹಾಂ
ನಾವು ಈ ಈ ಕೆಲಸ ನಾನು ಫಸ್ಟೇ ಗೊತ್ತಾಗ್ಬಿಟ್ಟಿದ್ರೆ ನಾನು ಅದನ್ನು ಕೂಡ ಅಟೆಂಡ್ಗೆ ಮಾಡ್ತಿದ್ದೆ. ನಾನು
ಮುಂಚೆ ಒಂದ್ಸಲ ಟ್ರೈ ಮಾಡಿದ್ರಾ ನೆಲದ ಮೇಲೆ ಎಳಗ ಇಟ್ಕೊಂಡು ಟ್ರೈ ಮಾಡಿ ಎಲ್ಲ ಇದು ನೋಡಿ ಮಾಡಿ ನೋಡಿದ್ರಿ?
ಮಾಡಿದ್ದೆ ಮಾಡಿದ್ದೆ ಅಂದರೆ ಇಷ್ಟೊಂದು ದೊಡ್ಡದಾಗಿ ಮಾಡಿರಲಿಲ್ಲ.
ಹ್ಞೂ
ಫಸ್ಟ್ ನಾನು ನನ್ನ ನನ್ನ ಕುರಿ ಅಂತ ಸ್ಟಾ ಸ್ಟಾರ್ಟ್ ಮಾಡಿದ್ದೆ ಐದು ಮರಿಯಿಂದ.
ಐದು ಮರಿಯಿಂದ.
ಐದು ಮರಿಯಿಂದ ಯಾಕಂದ್ರೆ ಒಂದೇ ಸಲ ಲಾರ್ಜ್ ಆಗಿ ತಂದು ನಾವು ಅದನ್ನು ಅಬ್ಸರ್ವ್ ಮಾಡ್ಕೊಳ್ದೆ.
ಹಾಂ
ಯಾಕಂದ್ರೆ ಆಗಿನ ಫಸ್ಟು ನಮ್ಮ ಮೊದಲಿಂದ ನಾವು ಕುರಿ ಸಾಕ್ತಾ ಇದ್ದೋ, ಅಂದರೆ ಇಷ್ಟೊಂದು ದೊಡ್ಡದಾಗಿ ಸಾಕ್ತಿರ್ಲಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು ಐದು ಹತ್ತು ಮನೇಲಿ ಸಾಕತ್ತಾ ಇದ್ದೋ. ಬಟ್ ಅವಾಗಿನ ಇದರಲ್ಲಿ ಇಷ್ಟೊಂದು ಕಾಯಿಲೆಗಳು ಇರಲಿಲ್ಲ ಕುರಿಗಳಿಗೆಲ್ಲವ.
ಹೌದು.
<laughs> ಜನ್ರೇಷನ್ ಚೇಂಜ್ ಆದಂಗೆ ಅವಕ್ಕೆ ಕಾಯಿಲೆಗಳು ಸ್ಟಾರ್ಟ್ ಆಗಿರ್ತವೆ.
ಈ ಮನುಷ್ಯ ಶುರು ಆದಂಗೆ ಅವಾಗೂ ಆಗ್ತಾಯಿದೆ.
ಹೌದು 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 ಹೌದು. ನಾವು ದನ ಕುರಿ ಕರುಗಳಿಗೆಲ್ಲವ ಇಂಜೆಕ್ಷನ್ ಅನ್ನೋದೇ ನೋಡಿರಲ್ಲ ಎಲ್ಲವ. ಈಗ ಪ್ರತಿಯೊಂದಕ್ಕೂ ವ್ಯಾಕ್ಸಿನ್ ಇಲ್ಲದೆ ಹೋದ್ರೆ ಮನುಷ್ಯರು ಥರ ಯಾವುದು ಪ್ರಾಣಿಗಳೇ ಬೆಳೆಯಲ್ಲ ಅನ್ನಂಗೆ ಆಗ್ಬಿಟ್ಟವೆ. ಬಟ್ ಆದಷ್ಟಕ್ಕೂ ಅಟ್ಟಣಿಯಲ್ಲಿರೋ ಮರಿಗಳು ಸೇಫು ನನ್ನ ಪ್ರಕಾರ.
ಓಕೆ.
ಯಾವುದೇ ಥರದ ಕಾಯಿಲೆ ಆಗಲಿ ಮತ್ತೆ ಬೇರೆ ಏನು ತುಂಬ ಹೈಜೀನ್ ಆಗಿರ್ತವೆ.
ಹಾಂ. ಕ್ಲೀನಾಗಿರ್ತವೆ.
ನೀರು ಮೇವು ಎರಡು ಮೇಂಟೈನ್ ಮಾಡ್ಕೋಬೇಕು, ನೋಡ್ಕೋಬೇಕು.
ಹಾಂ.
ಅದಕ್ಕೆ ಕೆಲವು ಯಾವಾರುವೆ ಸಣ್ಣ ಪುಟ್ಟ ಕಾಯಿಲೆ ಬಂದಾಗ ಬರ್ಬೋದು, ಚೆಕ್ ಅಬ್ಸರ್ವ್ ಮಾಡಬೇಕು.
ಓಕೆ.
ಸುಮ್ಮನೆ ಕಾಯಿಲೆನೇ ಬರಲ್ಲ ಅಂತ ಹೇಳೋಕ್ಕಾಗಲ್ಲ.
ಹೌದು ಹೌದು.
ಯಾವ್ದಾದ್ರು ಬಂದರೂ ಪ್ರತಿ ದಿವಸ ಅಬ್ಸರ್ವ್ ಮಾಡಬೇಕು. ನಾನು ನಮ್ಮ daily two to three two ಎರಡರಿಂದ ಮೂರು ಗಂಟೆ ಟೈಮು
ಹ್ಞೂ ಹ್ಞೂ ಹ್ಞೂ
ಪ್ರತಿ ಇದಕ್ಕೆ ಬಂದು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಟೈಮು ಪ್ರತಿ ಮರಿನೂ ಅಬ್ಸರ್ವ್ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ
ಮಾಡಲೇಬೇಕು. ಮಾಡಲಿಲ್ಲ ಅಂತ ಅಂದರೆ ಕುರಿ ಸಾಕಕ್ಕೆ ಅಷ್ಟು ಸುಲಭ ಆಗಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ದೊಡ್ಡದಾಗಿ ಇನ್ವೆಸ್ಟ್ ಮಾಡಿದಾಗ ಖಂಡಿತವಾಗ್ಲೂ ನೋಡಬೇಕು.
ಇವು ಒಂಥರ ಮಕ್ಳ ಥರ ನೋಡಬೇಕು ಅಂತೀರಾ? ಹಾಂ ಹಾಂ ಹಾಂ.
ಕೆಲವು ಮೇವು ತಿಂತಿರ್ತವೆ, ಕೆಲವರು ಲೂಸ್ ಮೋಷನ್ ಮಾಡಿ ಕೆಲವು ಲೂಸ್ ಮೋಷನ್ ಆಗಿರ್ತವೆ, ಇನ್ನು ಕೆಲವು ಕೆಮ್ಮು ಪ್ರತಿಯೊಂದು ಬರುತ್ತೆ.
ಹ್ಞೂ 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 ಹ್ಞೂ
ಬರ್ದಂಗೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಪ್ರತಿ ಟೈ ಪ್ರತಿ ಒಂದು ಟೈಮ್ಗೂ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಟೈಮ್ ಅಬ್ಸರ್ವ್ ಮಾಡಿಬಿಟ್ರೆ ತನಗೆ ತಾನಾಗಿ ಡೆವಲಪ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಸರ್, ಇಲ್ಲೊಂದು ಅಬ್ಸರ್ವ್ ಮಾಡಿದೆ ನಾನು, ಇಷ್ಟು ಸ್ಪೇಸು ಗಾಳಿ ಗಾಳಿ ಇದ್ರೂ ಕೂಡ ನೀವು ಯಾಕೆ ಫ್ಯಾನಲ್ಲಿ ಫ್ಯಾನ್ ಫಿಟ್ ಎಲ್ಲ ಮಾಡಿದ್ದೀರಲ್ಲ ಏನು?
ಫ್ಯಾನು ಈ ಸಲ temperature forty two forty two degree ಹೋಗಿತ್ತು ನಮ್ಮ ಇಲ್ಲಿ, ನಲವತ್ತೆರಡು ಡಿಗ್ರಿ ಹೋಗಿತ್ತು.
ಓ ಓಕೆ. ಹಾಂ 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 ಹಾಂ.
ಆವಾಗ ಫ್ಯಾನ್ ಫಿಟ್ ಮಾಡಿದೆ ನಾನು. ನನಗೆ ಇಷ್ಟು ವರ್ಷ ನಾವು ಯಾಕೂ ದನ ಕರು ಕುರಿಗೆ ಯಾಕೂ ಫ್ಯಾನ್ ಹಾಕಿರಲಿಲ್ಲ.
ಓಕೆ. ಓ, ಓವರ್ ಟೆಂಪರೇಚರ್ ಜಾಸ್ತಿ ಆಗಿದೆ.
ಓ ಈ ವರ್ಷ ಆಗಿದ್ದ ಉದ್ದೇಶಕ್ಕೆ ಫ್ಯಾನ್ ಹಾಕಿದ್ ನಾವು.
ಹ್ಞೂ.
ಅದೇನು ಫ್ಯಾನ್ ಹಾಕಿದ್ ನಾಲ್ಕು ದಿವ್ಸಕ್ಕೆಲ್ಲ ಮಳೆ ಆಗೋಯ್ತು ಬಿಡಿ.
ಮತ್ತೆ ನಾರ್ಮಲ್ ಸ್ಟೇಜ್ ಬಂತು.
ನಾರ್ಮಲ್ ಸ್ಟೇಜ್ ಅಂದ್ರೆ ಅಷ್ಟು ಟೆಂಪ್ರೇಚರ್ ಇತ್ತಲ್ಲ ಸರ್ ಈ ಸಲ, ಹೈ ಟೆಂಪ್ರೇಚರ್ ಇತ್ತು, ನಲವತ್ತೆರಡು ಡಿಗ್ರಿ.
ಹಾಂ. ಓಕೆ
ನಾವೇ ತಡ್ಕೊಳಕ್ಕಾಗಿದ್ದಿಲ್ಲ, ಅವು ಕುರಿಗಳು ತಡೀತಿತ್ತಿಲ್ಲ.
ಓಕೆ.
ತುಂಬಾ ಬಿಸಿ ಇರೋದ್ರಿಂದ ಅಂದ್ರೆ ಇದು ಮಾಡ್ತಾ ಉಸಿರು ಕಟ್ತವೆ, ಹಂಗಾಗಿ ಫ್ಯಾನ್ ಹಾಕ್ತಾವ.
ಹುಸು ಕಟ್ಟೋದು. ಹಾಂ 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 ಹಾಂ.
ಫ್ಯಾನ್ ಏನು ಪರವಾಗಿಲ್ಲ. ಈಗೇನು ಈಗ ಫ್ಯಾನು ಅಂದ್ರೆ ಫ್ಯಾನ್ ಹಾಕ್ಲೇಬೇಕು ಅಂತಲ್ಲ, ಅಂದ್ರೆ ಈ ವರ್ಷ ಅದೇನು ವೆದರ್ ಇದಾದಾಗ ಏನು ಮಾಡೋಕ್ಕಾಗಲ್ವ ಸರ್.
ಹೌದು ಹೌದು ಸರ್.
ಇಲ್ಲ ತೀರಾ ಮಳೆನೂ ಆಗ್ಬೋದು, ತೀರಾ ಸೆಕೆನೂ ಆಗ್ಬೋದು, ಚಳಿನೂ ಆಗ್ಬೋದು, ಎಲ್ಲಕ್ಕೂ ನಾವು ಬದಲಾವಣೆ ಮಾಡ್ಕೋಬೇಕು ಅವನ್ನ.
ಹ್ಞೂ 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 ಹ್ಞೂ
ಯಾಕೆಂತ ಅಂದ್ರೆ ಅನಿಮಲ್ ಅಂತ ಅಂದಾಗ ಆಗಿನ ಜನ್ರೇಷನ್ಗೂ ಈಗಿನ ಜನ್ರೇಷನ್ಗೂ ವಾತಾವರಣ ವ್ಯತ್ಯಾಸ ಆಗಿರೋದ್ರಿಂದ ನಾವು ಅದ್ರ ತಕ್ಕನಾಗ ಬದಲಾವಣೆ ಆಗ್ಬೇಕಲ್ಲ ಅವಕ್ಕೆ.
ಹ್ಞೂ ಹೌದು ಹೌದು. ಹ್ಞೂ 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 ಹ್ಞೂ.
ಇಲ್ಲ ಅಂತಾರೆ ಕಷ್ಟ ಅಲ್ವಾ.
ಅದೇ ಅದೇ.
ನನ್ನ ಹತ್ರ ಕುರಿಗಳಿಂದ ನಾಲ್ಕು ತಿಂಗಳಿಂದ ಸಿಗಕ್ಕೆ ಸಿಗ್ತವೆ ಮೀಟ್ ಪರ್ಪಸ್ಗಾದ್ರೆ.
ಹ್ಞೂ
ನಾಟಿ ಮತ್ತೆ ಎಳಗ ಎರಡೂ ಸಿಗುತ್ತೆ.
ಹ್ಞೂ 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 ಹ್ಞೂ
ಟಗರುಗಳು, ಬರೀ ಟಗರುಗಳು ಮಾತ್ರ. ಹೆಣ್ಣು ಮರಿಗಳೆಲ್ಲ ಈಗ ಕೊಡ್ತಾ ಇಲ್ಲ ನಾವು ಯಾವೂ ಎಲ್ಲ ಡಾ ನಾವು ಎಳಗಕ್ಕೆ ಸಾರಿ ಬಂಡೂರಿಗೆ ಡಾರ್ಪರ್ ಕ್ರಾಸ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ನಾ ಐದು ನಾಲ್ಕರಿಂದ ಐದು ತಿಂಗಳ ಮೇಲೆ ಸಿಗ್ತವೆ ಅವೈಲೇಬಲ್ ಮರಿಗಳು, ಕೊಡ್ತೀವಿ.
ಹ್ಞೂ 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 ಹ್ಞೂ
ಕಾಂಟ್ಯಾಕ್ಟ್ ನಂಬರ್ ಬಂದು double nine double zero three five two three five eight.
ಹ್ಞೂ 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 ಹ್ಞೂ
ಇನ್ನೊಂದು number nine six eight six one three four six three six.
ಹ್ಞೂ ಹ್ಞೂ.
ಎರಡು ಕಾಂಟ್ಯಾಕ್ಟ್ ನಂಬರು.
ಸರ್, ಬೇರೆ ಯಾರಾದ್ರು ಈ ಮುಂದಿನ ಯುವಕರು ಅವ್ರಿಗೂ ಇಂಟ್ರೆಸ್ಟ್ ಇದ್ದರೆ, ಈಗ ನಿಮ್ಮ ನೋಡಿ ಅವ್ರು ಅವರು ಪ್ರೇರಣೆ ಆಗಿ ಅವರು ಕೂಡ ಇಂಟ್ರೆಸ್ಟ್ ತೋರಿಸಿದ್ರೆ ಅವ್ರಿಗೂ ಸ- ನಿಮ್ಮ ಕಡೆಯಿಂದ ಏನಾಗುತ್ತೆ ಸಹಾಯ ಮಾಡ್ತೀರಾ ಸರ್?
ಖಂಡಿತವಾಗ್ಲೂ ಎನಿ ಟೈಮ್ ಬೆಳಿಗ್ಗೆ ಆರರಿಂದ ರಾತ್ರಿ ಎಂಟು ಗಂಟೆವರೆಗೆ ಯಾವಾಗ ಬೇಕಾದರೂ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರೆ ಕಾಂಟ್ಯಾಕ್ಟ್ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಏನೇ ಇನ್ಫಾರ್ಮೇಷನ್ ಇದ್ದರೂ ಖಂಡಿತವಾಗ್ಲೂ ನಾನು ಸೇ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
ಹ್ಞೂ
ಕುರಿ ಸಾಕೋದ್ರಲ್ಲಿ ಯಾರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಬನ್ನಿ ಫಾರ್ಮ್ಗೆ. ನಿಮ್ಗೆ ನನ್ನ ಕೈಲಿಂದ ಏನು ಗೈಡ್ಲೈನ್ ಬೇಕು ಖಂಡಿತವಾಗ್ಲೂ ಕೊಡ್ತೀನಿ.
Thank you sir, thank you so much. ನೀವು ನಮ್ಮ ಕೃಷಿ ಸಂಪತ್ತು ಚಾನಲ್ ಜೊತೆ ನಿಮ್ಮ ಟೈಮ್ ಶೇರ್ ಮಾಡಿ ನಿಮ್ಮ ಕುರಿ ಸಾಕಾಣಿಕೆ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ನಮ್ಮ ಚಾನಲಿಂದ ಧನ್ಯವಾದ ತಿಳಿಸ್ತೇವೆ sir.
Thank you sir.